They are to be constituted under the Disaster Management Act. They are to be constituted under the Disaster Management Act, which is a central law. ಆ ಕನ್ನಡದಲ್ಲಿ ಹೇಳ್ಬೇಕಾ? ಕನ್ನಡದಲ್ಲಿ ಹೇಳಿದ್ರೆ ಇಂಗ್ಲೀಷ್ನಲ್ಲಿ ಹೇಳಿ ಅಂತೀರಿ, ಇಂಗ್ಲೀಷ್ನಲ್ಲಿ ಹೇಳಿದ್ರೆ ಕನ್ನಡದಲ್ಲಿ ಹೇಳಿ. ಆಮೇಲೆ ಯಾರು ಇಂಗ್ಲೀಷ್ನಲ್ಲಿ ಕೇಳಕ್ ಕೂಡುದು.
ಕನ್ನಡದಲ್ಲಿ ಹೇಳ್ಬಿಡಿ ಸರ್,
ಆ? ಈಗ ಆಯ್ತಪ್ಪ, ಕನ್ನಡದಲ್ಲೇ ಹೇಳ್ತೀನಿ ನಾನು. I always I love Kannada always. ನಿಮ್ಗೆ ಅರ್ಥ ಆಗದೆ ಆ ಭಾಷೆಯಲ್ಲ ಏನ್ ಮಾಡೋದು? They are to be constituted under the Disaster Management Act. They are to be constituted under the Disaster Management Act, which is a central law. ಆ ಕನ್ನಡದಲ್ಲಿ ಹೇಳ್ಬೇಕಾ? ಕನ್ನಡದಲ್ಲಿ ಹೇಳಿದ್ರೆ ಇಂಗ್ಲೀಷ್ನಲ್ಲಿ ಹೇಳಿ ಅಂತೀರಿ, ಇಂಗ್ಲೀಷ್ನಲ್ಲಿ ಹೇಳಿದ್ರೆ ಕನ್ನಡದಲ್ಲಿ ಹೇಳಿ. ಆಮೇಲೆ ಯಾರು ಇಂಗ್ಲೀಷ್ನಲ್ಲಿ ಕೇಳಕ್ ಕೂಡುದು.
ಕನ್ನಡದಲ್ಲಿ ಹೇಳ್ಬಿಡಿ ಸರ್,
ಆ? ಈಗ ಆಯ್ತಪ್ಪ, ಕನ್ನಡದಲ್ಲೇ ಹೇಳ್ತೀನಿ ನಾನು. I always I love Kannada always. ನಿಮ್ಗೆ ಅರ್ಥ ಆಗದೆ ಆ ಭಾಷೆಯಲ್ಲ ಏನ್ ಮಾಡೋದು?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ karnataka Tak.